ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ 18-6-2024ರ ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಅವಗುಣಗಳನ್ನು ತೆಗೆಯುವ ಪೂರ್ಣ ಪುರುಷಾರ್ಥ ಮಾಡಿರಿ. ಯಾವ ಗುಣದ ಕೊರತೆ ಇದೆಯೋ ಅದರ ಚಾರ್ಟ್ ಇಡಿ, ಗುಣಗಳ ದಾನ ಮಾಡಿ, ಆಗ ಗುಣವಂತರಾಗ್ತೀರಿ. ಶಿವಭಗವಾನುವಾಚ. ಬಾಪ್ತಾದರವರ ಕೈಯಲ್ಲಿ ಇಂದು ಮಲ್ಲಿಗೆ ಹೂಗಳಿದ್ದವು. ತಂದೆ ಸಾಕ್ಷಾತ್ಕಾರ ಮಾಡಿಸ್ತಾರೆ, ಇಂತಹ ಸುಗಂಧಭರಿತ ಹೂಗಳಾಗಬೇಕು. ಮಕ್ಕಳಿಗೂ ಗೊತ್ತಿದೆ, ನಾವು ಅವಶ್ಯವಾಗಿ ಹೂಗಳಾಗಿದ್ದೆವು, ಗುಲಾಬಿ ಹೂ, ಮಲ್ಲಿಗೆ ಹೂಗಳಾಗಿದ್ದೆವು ಮತ್ತು ಈಗ ಪುನಃ ಆಗುತ್ತಿದ್ದೇವೆ. ಇವರು ಸತ್ಯವಂತರಾಗಿದ್ದಾರೆ. ಮೊದಲು ಅಸತ್ಯವಂತರಾಗಿದ್ದೀರಿ. ಅಸತ್ಯವೇ ಅಸತ್ಯ, ಸತ್ಯದ ಅಂಶವೂ ಇರಲಿಲ್ಲ. ಈಗ ನೀವು ಸತ್ಯವಂತರಾಗ್ತೀರಿ. ಅಂದ ಮೇಲೆ ಸತ್ಯವಂತರಲ್ಲಿ ಎಲ್ಲ ಗುಣಗಳಿರಬೇಕು. ಯಾರಲ್ಲಿ ಎಷ್ಟು ಗುಣಗಳಿವೆಯೋ ಅಷ್ಟು ಅನ್ಯರಿಗೂ ದಾನ ಮಾಡಿ ತಮ್ಮ ಸಮಾನರನ್ನಾಗಿ ಮಾಡಿಕೊಳ್ಳಬಹುದು. ಆದ್ದರಿಂದ ತಂದೆ ಮಕ್ಕಳಿಗೆ ತಿಳಿಸ್ತಾರೆ, ಮಕ್ಕಳೇ, ತಮ್ಮ ಗುಣಗಳ ಚಾರ್ಟ್ ಇಡಿ. ತಮ್ಮಲ್ಲಿ ಯಾವುದೇ ಅವಗುಣ ಇಲ್ಲ ತಾನೆ? ದೈವಿ ಗುಣಗಳಲ್ಲಿ ಯಾವ ಕೊರತೆ ಇದೆ? ಪ್ರತಿನಿತ್ಯ ರಾತ್ರಿ ನಿಮ್ಮ ಚಾರ್ಟ್ ನೋಡಿಕೊಳ್ಳಿ. ಪ್ರಪಂಚದ ಮನುಷ್ಯರ ಮಾತೇ ಬೇರೆಯಾಗಿದೆ. ಈಗ ನೀವು ಮನುಷ್ಯರಂತೂ ಅಲ್ಲವೇ ಅಲ್ಲ ಅಲ್ಲವೇ? ನೀವು ಬ್ರಾಹ್ಮಣರಾಗಿದ್ದೀರಿ. ಭಲೆ ಮನುಷ್ಯರಂತೂ ಎಲ್ಲರೂ ಮನುಷ್ಯರೇ, ಆದರೆ ಪ್ರತಿಯೊಬ್ಬರ ಗುಣಗಳಲ್ಲಿ ನಡವಳಿಕೆಯಲ್ಲಿ ವ್ಯತ್ಯಾಸ ಇರ್ತದೆ. ಮಾಯೆಯ ರಾಜ್ಯದಲ್ಲಿ ಕೆಲವು ಮನುಷ್ಯರು ಬಹಳ ಒಳ್ಳೆಯ ಗುಣವಂತರಾಗಿರ್ತಾರೆ, ಆದರೆ ತಂದೆಯನ್ನು ಅರಿತುಕೊಂಡೇ ಇಲ್ಲ. ಬಹಳ ಧಾರ್ಮಿಕ ವ್ಯಕ್ತಿಗಳು, ದಯಾಹೃದಯಿಗಳೂ ಇರ್ತಾರೆ. ಪ್ರಪಂಚದಲ್ಲಿ ಅಂತೂ ಮನುಷ್ಯರ ಗುಣಗಳು ವಿಭಿನ್ನವಾಗಿವೆ. ಯಾವಾಗ ದೇವತೆ ಆಗ್ತೀರಿ ಆಗ ಎಲ್ಲರಲ್ಲಿ ದೈವಿ ಗುಣಗಳಿರ್ತವೆ. ಆದರೆ ವಿದ್ಯೆಯ ಕಾರಣ ಪದವಿಯಲ್ಲಿ ವ್ಯತ್ಯಾಸ ಆಗ್ತದೆ. ಒಂದನೆಯದಾಗಿ ಓದಬೇಕು, ಎರಡನೆಯದ್ದು ಅವಗುಣಗಳನ್ನು ತೆಗೆಯಬೇಕು. ಇದಂತೂ ಮಕ್ಕಳಿಗೆ ಗೊತ್ತಿದೆ. ನಾವು ಇಡೀ ಪ್ರಪಂಚದಿಂದ ಭಿನ್ನವಾಗಿದ್ದೇವೆ. ಇಲ್ಲಿ ಒಂದೇ ಬ್ರಾಹ್ಮಣ ಕುಲದವರು ಕುಳಿತಿದ್ದೀರಿ.
ಶೂದ್ರ ಮತದಲ್ಲಿ ಮನುಷ್ಯ ಮತವಿದೆ, ಬ್ರಾಹ್ಮಣ ಕುಲದಲ್ಲಿ ಈಶ್ವರೀಯ ಮತವಿದೆ. ಮೊಟ್ಟ ಮೊದಲು ನೀವು ತಂದೆಯ ಪರಿಚಯ ಕೊಡಬೇಕು. ಇಂಥವರು ವಾದ ಮಾಡ್ತಾರೆಂದು ನೀವು ತಿಳಿಸ್ತೀರಿ. ತಂದೆ ಈಗಾಗಲೇ ತಿಳಿಸಿದ್ದಾರೆ, ಮಕ್ಕಳೇ ಬರೀರಿ, ನಾವು ಬ್ರಾಹ್ಮಣರು ಅಥವಾ ಬ್ರಹ್ಮಕುಮಾರ ಕುಮಾರಿಯರಾಗಿದ್ದೇವೆ. ಈಶ್ವರೀಯ ಮತದ ಮೇಲೆ ಇವರಿಗಿಂತಲೂ ಶ್ರೇಷ್ಠ ಯಾವುದೂ ಇಲ್ಲವೆನ್ನುವುದನ್ನು ಅರ್ಥ ಮಾಡಿಕೊಳ್ತಾರೆ. ಸರ್ವಶ್ರೇಷ್ಠರು ಭಗವಂತರಾಗಿದ್ದಾರೆ ಅಂದ ಮೇಲೆ ನಾವು ಅವರ ಮಕ್ಕಳು ಅವರ ಮತದನುಸಾರ ನಡೀತೇವೆ. ಮನುಷ್ಯರ ಮತದಂತೆ ನಾವು ನಡೆಯೋದಿಲ್ಲ. ಈಶ್ವರೀಯ ಮತದಂತೆ ನಡೆದು ನಾವು ದೇವತೆಗಳಾಗ್ತೇವೆ. ಮನುಷ್ಯರ ಮತವನ್ನು ಸಂಪೂರ್ಣ ಬಿಟ್ಟಿದ್ದೇವೆ ಎಂದು ನೀವು ಹೇಳಿದಾಗ ನಿಮ್ಮೊಂದಿಗೆ ಯಾರೂ ವಾದ ವಿವಾದ ಮಾಡಲು ಸಾಧ್ಯವಿಲ್ಲ. ಇದನ್ನು ಎಲ್ಲಿ ಕೇಳಿದಿರಿ, ಯಾರು ಕಲಿಸಿದರೆಂದು ಯಾರಾದರೂ ಕೇಳಿದರೆ ನೀವು ಹೇಳಿ, ನಾವು ಈಶ್ವರೀಯ ಮತದಂತೆ ನಡೀತಿದ್ದೇವೆ, ಪ್ರೇರಣೆಯ ಮಾತಿಲ್ಲ. ಬೇಹದ್ದಿನ ತಂದೆಯಾದ ಈಶ್ವರನಿಂದ ನಾವು ಇದನ್ನು ತಿಳಿದುಕೊಂಡಿದ್ದೇವೆ. ಇನ್ನೂ ತಿಳಿಸಿ, ಭಕ್ತಿ ಮಾರ್ಗದ ಶಾಸ್ತ್ರಗಳನುಸಾರ ನಾವು ಬಹಳ ಸಮಯ ನಡೆದೆವು. ಈಗ ನಮಗೆ ಈಶ್ವರೀಯ ಮತ ಸಿಕ್ಕಿದೆ. ಹೀಗೆ ನೀವು ಮಕ್ಕಳು ತಂದೆಯದ್ದೇ ಮಹಿಮೆ ಮಾಡಬೇಕು. ನಾವು ಈಶ್ವರೀಯ ಮತದಂತೆ ನಡೀತಿದ್ದೇವೆ, ಮನುಷ್ಯರ ಮತದಂತೆ ನಡೆಯೋದಿಲ್ಲ. ಮನುಷ್ಯರಿಂದ ಕೇಳುವುದಲ್ಲ ಎಂದು ಮೊದಲು ಅವರ ಬುದ್ಧಿಯಲ್ಲಿ ಕೂರಿಸಬೇಕು. ಈಶ್ವರ ತಿಳಿಸ್ತಾರೆ, ಕೆಟ್ಟದ್ದನ್ನು ಕೇಳಬೇಡಿ, ಕೆಟ್ಟದ್ದನ್ನು ನೋಡಬೇಡಿ. ಮನುಷ್ಯರ ಮತ ಆತ್ಮವನ್ನು ನೋಡಿ ಶರೀರವನ್ನು ನೋಡಬಾರದು. ಇದು ಪತಿತ ಶರೀರವಾಗಿದೆ, ಇದನ್ನೇನು ನೋಡುವುದಿದೆ? ಈ ಕಣ್ಣುಗಳಿಂದ ಇದನ್ನು ನೋಡಬಾರದು. ಈ ಶರೀರವಂತೂ ಪತಿತಕ್ಕೆ ಪತಿತವೇ ಆಗಿರ್ತದೆ. ಇಲ್ಲಿನ ಈ ಶರೀರ ಸುಧಾರಣೆ ಆಗೋದಿಲ್ಲ, ಇನ್ನೂ ಹಳೆಯದ್ದಾಗಿದೆ. ದಿನ ಪ್ರತಿದಿನ ಆತ್ಮ ಸುಧಾರಣೆ ಆಗ್ತದೆ. ಆತ್ಮವೇ ಅವಿನಾಶಿಯಾಗಿರುವುದರಿಂದ ತಂದೆ ಹೇಳ್ತಾರೆ, ಕೆಟ್ಟದ್ದನ್ನು ನೋಡಬೇಡಿ, ಶರೀರವನ್ನು ನೋಡಬಾರದು. ದೇಹ ಸಹಿತವಾಗಿ ದೇಹದ ಎಲ್ಲ ಸಂಬಂಧಗಳನ್ನು ಮರೆಯಬೇಕು. ಆತ್ಮವನ್ನು ನೋಡಿ, ಒಬ್ಬ ಪರಮಾತ್ಮ ತಂದೆಯಿಂದಲೇ ಕೇಳಿ. ಇದರಲ್ಲಿ ಪರಿಶ್ರಮವಿದೆ, ನೀವಿದನ್ನು ಅನುಭವ ಮಾಡ್ತೀರಿ. ಇದು ದೊಡ್ಡ ವಿಷಯವಾಗಿದೆ. ಯಾರು ಬುದ್ಧಿವಂತರಿರ್ತಾರೆ ಅವರಿಗೆ ಪದವಿಯೂ ಅಷ್ಟು ಒಳ್ಳೆಯದೇ ಸಿಗ್ತದೆ. ಸೆಕೆಂಡಿನಲ್ಲಿ ಜೀವನ್ಮುಕ್ತಿ ಸಿಗ್ತದೆ. ಆದರೆ ಒಂದು ವೇಳೆ ಪೂರ್ಣ ಪುರುಷಾರ್ಥ ಮಾಡದಿದ್ದರೆ ಪುನಃ ಬಹಳ ಶಿಕ್ಷೆಯನ್ನು ಅನುಭವಿಸಬೇಕಾಗ್ತದೆ. ನೀವು ಮಕ್ಕಳು ತಂದೆಯ ಪರಿಚಯ ಕೊಡೋದರಿಂದ ಅಂಧರಿಗೆ ಊರುಗೋಲಾಗ್ತೀರಿ. ಆತ್ಮನನ್ನು ನೋಡಲಾಗೋದಿಲ್ಲ, ಅನುಭವ ಮಾಡಲು ಸಾಧ್ಯ. ಆತ್ಮ ಎಷ್ಟು ಚಿಕ್ಕದಾಗಿದೆ. ಈ ಆಕಾಶ ತತ್ವದಲ್ಲಿ ನೋಡಿ ಮನುಷ್ಯರು ಎಷ್ಟು ಸ್ಥಳವನ್ನು ತೆಗೆದುಕೊಳ್ತಾರೆ. ಮನುಷ್ಯರಂತೂ ಓಡಾಡುತ್ತಿರುತ್ತಾರಲ್ಲವೇ? ಆತ್ಮ ಎಲ್ಲಿಯಾದರೂ ಬಂದು ಹೋಗುತ್ತದೆಯೇ?
ಆತ್ಮದ ಸ್ಥಾನವು ಎಷ್ಟು ಚಿಕ್ಕದಾಗಿರ್ತದೆ. ಇದು ವಿಚಾರ ಸಾಗರ, ವಿಚಾರ ಮಾಡುವ ಮಾತಾಗಿದೆ. ಆತ್ಮಗಳ ಗುಂಪಿರ್ತದೆ. ಶರೀರಕ್ಕೆ ಹೋಲಿಸಿದರೆ ಎಷ್ಟು ಸೂಕ್ಷ್ಮವಾಗಿದೆ, ಅದು ಎಷ್ಟು ಕಡಿಮೆ ಸ್ಥಳವನ್ನು ತೆಗೆದುಕೊಳ್ತದೆ. ನಿಮಗಂತೂ ಇರುವುದಕ್ಕೆ ಬಹಳ ಸ್ಥಳ ಬೇಕಾಗ್ತದೆ. ಈಗ ನೀವು ಮಕ್ಕಳು ವಿಶಾಲ ಬುದ್ಧಿಯವರಾಗಿದ್ದೀರಿ. ತಂದೆ ಹೊಸ ಪ್ರಪಂಚಕ್ಕಾಗಿ ಹೊಸ ಮಾತುಗಳನ್ನು ತಿಳಿಸ್ತಾರೆ ಮತ್ತು ತಿಳಿಸುವವರು ಹೊಸಬರಾಗಿದ್ದಾರೆ. ಮನುಷ್ಯರಂತೂ ಎಲ್ಲರಿಂದ ಕೃಪೆ ಬೇಡ್ತಾರೆ. ತಮ್ಮ ಮೇಲೆ ತಮಗೆ ದಯೆ ತೋರಿಸಿಕೊಳ್ಳಲು ತಮ್ಮಲ್ಲಿ ಅಷ್ಟು ಶಕ್ತಿ ಇಲ್ಲ. ನಿಮಗೆ ಶಕ್ತಿ ಸಿಗ್ತದೆ. ನೀವು ತಂದೆಯಿಂದ ಆಸ್ತಿಯನ್ನು ತೆಗೆದುಕೊಂಡಿದ್ದೀರಿ. ಮತ್ಯಾರಿಗೂ ದಯಾಹೃದಯಿಗಳೆಂದು ಹೇಳಲಾಗುವುದಿಲ್ಲ. ಮನುಷ್ಯರಿಗೆಂದು ದೇವತೆಗಳೆಂದು ಹೇಳಲು ಸಾಧ್ಯವಿಲ್ಲ. ದಯಾಹೃದಯಿ ಒಬ್ಬರೇ ತಂದೆಯಾಗಿದ್ದಾರೆ. ಅವರು ಮನುಷ್ಯರನ್ನು ದೇವತೆಗಳನ್ನಾಗಿ ಮಾಡ್ತಾರೆ. ಆದ್ದರಿಂದ ಪರಮಪಿತ ಪರಮಾತ್ಮನ ಮಹಿಮೆ ಅಪರಮಪಾರವಾಗಿದೆ. ಅದಕ್ಕೆ ಮಿತಿ ಇಲ್ಲ ಎಂದು ಹೇಳ್ತಾರೆ. ಈಗ ನೀವು ತಿಳಿದುಕೊಂಡಿದ್ದೀರಿ, ಅವರ ದಯೆಗೆ ಪಾರವೇ ಇಲ್ಲ. ತಂದೆ ಯಾವ ಹೊಸ ಪ್ರಪಂಚವನ್ನು ಸ್ಥಾಪಿಸುತ್ತಾರೆಯೋ ಅದೆಲ್ಲವೂ ಹೊಸದಾಗಿರ್ತದೆ. ಮನುಷ್ಯ, ಪಶು, ಪಕ್ಷಿ ಎಲ್ಲವೂ ಸತೋಪ್ರಧಾನವಾಗಿರ್ತದೆ. ತಂದೆ ತಿಳಿಸಿದ್ದಾರೆ, ನೀವು ಶ್ರೇಷ್ಠರಾಗುತ್ತೀರೆಂದರೆ ನಿಮ್ಮ ಪೀಠೋಪಕರಣಗಳೂ ಸಹ ಅಷ್ಟು ಉತ್ತಮವೆಂದು ಗಾಯನವಿದೆ. ತಂದೆಗೂ ಸಹ ಸರ್ವೋತ್ತಮ ಎಂದು ಹೇಳ್ತಾರೆ. ನಾನು ಅಂಗೈಯಲ್ಲಿ ಸ್ವರ್ಗವನ್ನು ತರ್ತೇನೆ. ಅವರು ಅಂಗೈಯಿಂದ ಕುಂಕುಮ ಇತ್ಯಾದಿಗಳನ್ನು ತೆಗೀತಾರೆ. ಇಲ್ಲಂತೂ ವಿದ್ಯೆಯ ಮಾತಾಗಿದೆ. ಇದು ಸತ್ಯವಾದಂತಹ ವಿದ್ಯೆಯಾಗಿದೆ. ನೀವು ತಿಳಿತೀರಿ, ನಾವು ಓದುತ್ತಿದ್ದೇವೆ. ಪಾಠಶಾಲೆಯಲ್ಲಿ ಬಂದಿದ್ದೀರಿ. ನೀವು ಬಹಳ ಪಾಠಶಾಲೆಗಳನ್ನು ತೆರೆಯಿರಿ. ಅದರಿಂದ ನಿಮ್ಮ ಚಟುವಟಿಕೆಯನ್ನು ನೋಡಲಿ. ಉಲ್ಟಾ ಚಲನೆ ನಡೆಯುತ್ತಾರೆಂದರೆ ಹೆಸರನ್ನು ಕೆಡಿಸ್ತಾರೆ. ದೇಹಾಭಿಮಾನಿಗಳ ಚಲನೆಯೇ ಬೇರೆಯಾಗಿರ್ತದೆ. ಇವರು ಇಂತಹ ನಡವಳಿಕೆಯವರೆಂದು ಮನುಷ್ಯರು ನೋಡುತ್ತಾರೆಂದರೆ ಅದು ಎಲ್ಲರ ಮೇಲೆ ಕಳಂಕವಾಗ್ತದೆ. ಇವರ ಚಲನೆಯಲ್ಲಿ ಯಾವುದೇ ವ್ಯತ್ಯಾಸವಿಲ್ಲ, ಏನೂ ಪರಿವರ್ತನೆ ಇಲ್ಲವೆಂದು ತಿಳಿಯುತ್ತಾರೆ. ಅಂದರೆ ತಂದೆಯ ನಿಂದನೆ ಮಾಡಿಸಿದವರಲ್ಲವೇ? ಸಮಯ ಹಿಡಿಸ್ತದೆ. ಪೂರ್ಣ ದೋಷ ಅವರ ಮೇಲೆ ಬಂದು ಬಿಡ್ತದೆ. ನಡವಳಿಕೆ ಬಹಳ ಚೆನ್ನಾಗಿರಬೇಕು. ನಿಮ್ಮ ನಡವಳಿಕೆಗಳು ಪರಿವರ್ತನೆಯಾಗಲು ಎಷ್ಟು ಸಮಯ ಹಿಡಿಸ್ತದೆ? ನೀವು ತಿಳಿದುಕೊಳ್ತೀರಿ, ಕೆಲವರು ನಡವಳಿಕೆಗಳು ಬಹಳ ಚೆನ್ನಾಗಿದೆ, ನೋಡುವುದರಿಂದಲೇ ತಿಳಿಯುತ್ತದೆ. ತಂದೆ ಕುಳಿತು ಒಬ್ಬೊಬ್ಬ ಮಗುವನ್ನು ಇವರಲ್ಲಿ ಯಾವ ಕೊರತೆ ಇದೆ ಅದನ್ನು ತೆಗೆಯಬೇಕು ಎಂದು ನೋಡ್ತಾರೆ. ಪ್ರತಿಯೊಬ್ಬರನ್ನು ಪರಿಶೀಲನೆ ಮಾಡ್ತಾರೆ. ನಿರ್ಬಲತೆಗಳಂತೂ ಎಲ್ಲರಲ್ಲಿಯೂ ಇದೆ. ಆದರೆ ತಂದೆ ಎಲ್ಲರನ್ನೂ ನೋಡುತ್ತಿರ್ತಾರೆ, ಫಲಿತಾಂಶಗಳನ್ನು ನೋಡುತ್ತಿರ್ತಾರೆ. ತಂದೆಗಂತೂ ಮಕ್ಕಳ ಮೇಲೆ ಪ್ರೀತಿ ಇರುತ್ತದೆ ಅಲ್ಲವೇ? ಇವರಲ್ಲಿ ಇಂತಹ ಕೊರತೆ ಇದೆ, ಈ ಕಾರಣದಿಂದ ಇವರು ಶ್ರೇಷ್ಠ ಪದವಿ ಪಡೆಯಲು ಸಾಧ್ಯವಿಲ್ಲವೆಂದು ತಂದೆಗೆ ತಿಳಿಯುತ್ತದೆ. ಒಂದು ವೇಳೆ ನಿರ್ಬಲತೆಗಳನ್ನು ತೆಗೆಯದೇ ಹೋದರೆ ಬಹಳ ಕಷ್ಟವಾಗ್ತದೆ. ಅವರನ್ನು ನೋಡೋದರಿಂದಲೇ ಅರ್ಥವಾಗ್ತದೆ. ಇದಂತೂ ಮಕ್ಕಳಿಗೆ ಗೊತ್ತಿದೆ. ಇನ್ನೂ ಸ್ವಲ್ಪ ಸಮಯವಿದೆ. ಪ್ರತಿಯೊಬ್ಬರನ್ನು ಪರಿಶೀಲಿಸುತ್ತಾ ತಂದೆಯ ದೃಷ್ಟಿ ಪ್ರತಿಯೊಬ್ಬರ ಗುಣಗಳ ಮೇಲೆ ಬೀಳ್ತದೆ.
ತಂದೆ ಕೇಳ್ತಾರೆ, ನಿಮ್ಮಲ್ಲಿ ಯಾವುದೇ ಅವಗುಣ ಇಲ್ಲವೇ? ತಂದೆಯ ಮುಂದೆ ಸತ್ಯವನ್ನು ಹೇಳ್ತಾರೆ. ಕೆಲವರಿಗೆ ದೇಹಾಭಿಮಾನವಿದ್ದರೆ ಸತ್ಯ ತಿಳಿಸೋದಿಲ್ಲ. ತಂದೆಯಂತೂ ಯಾವಾಗಲೂ ಹೇಳ್ತಾರೆ, ತಾವಾಗಿಯೇ ಮಾಡುವವರು ದೇವತೆಗಳು, ಹೇಳಿದ ಮೇಲೆ ಮಾಡುವವರು ಮನುಷ್ಯರು, ಹೇಳಿಸಿಕೊಂಡು ಮಾಡುವವರು. ಈ ಜನ್ಮದಲ್ಲಿ ಯಾವುದೆಲ್ಲ ನಿರ್ಬಲತೆಗಳಿವೆಯೋ ಅವನ್ನು ತಂದೆಯ ಮುಂದೆ ತಾವಾಗಿಯೇ ತಿಳಿಸಿ. ತಂದೆಯಂತೂ ಎಲ್ಲರಿಗೂ ತಿಳಿಸ್ತಾರೆ. ನಿಮ್ಮಲ್ಲಿರುವ ದುರ್ಬಲತೆಗಳನ್ನು ವೈದ್ಯರಿಗೆ ತಿಳಿಸಬೇಕು. ಅಂದರೆ ಶರೀರದ ರೋಗವನ್ನಲ್ಲ, ಒಳಗಿನ ರೋಗಗಳನ್ನು ತಿಳಿಸಬೇಕು. ನಿಮ್ಮಲ್ಲಿ ಏನೇನು ಅಸುರಿ ವಿಚಾರಗಳಿರ್ತವೆ ಇದನ್ನು ತಿಳಿಸಿದಾಗ ಅದರ ಬಗ್ಗೆ ತಂದೆ ತಿಳಿಸ್ತಾರೆ. ಈ ಸ್ಥಿತಿಯಲ್ಲಿ ನೀವಷ್ಟು ಶ್ರೇಷ್ಠ ಪದವಿ ಪಡೆಯಲು ಸಾಧ್ಯವಿಲ್ಲ. ಎಲ್ಲಿಯವರೆಗೆ ಅವಗುಣಗಳು ಹೋಗುವುದಿಲ್ಲವೋ ಅಲ್ಲಿಯವರೆಗೆ ಈ ಅವಗುಣಗಳು ನಿಂದನೆ ಮಾಡಿಸ್ತವೆ. ಮನುಷ್ಯರಿಗೆ ಸಂಶಯ ಬರ್ತದೆ, ಇವರಿಗೆ ಭಗವಂತ ಓದಿಸುತ್ತಾರೆಯೇ? ಭಗವಂತನಂತೂ ನಾಮರೂಪದಿಂದ ಭಿನ್ನವಾಗಿದ್ದಾರೆ, ಸರ್ವವ್ಯಾಪಿಯಾಗಿದ್ದಾರೆ. ಅಂಥವರು ಇವರಿಗೆ ಹೇಗೆ ಓದಿಸ್ತಾರೆ? ಇವರ ನಡವಳಿಕೆ ಹೇಗಿದೆ? ಇದಂತೂ ತಂದೆಗೆ ಗೊತ್ತಿದೆ. ನಿಮ್ಮ ಗುಣಗಳು ಇಷ್ಟು ಸುಂದರವಾಗಿರಬೇಕು. ಅವಗುಣಗಳನ್ನು ಮುಚ್ಚಿಟ್ಟುಕೊಂಡರೆ ನಿಮ್ಮ ಬಾಣ ಯಾರಿಗೂ ನಾಟೋದಿಲ್ಲ. ಆದ್ದರಿಂದ ಎಷ್ಟು ಸಾಧ್ಯವೋ ಅಷ್ಟು ತಮ್ಮಲ್ಲಿರುವ ಅವಗುಣಗಳನ್ನು ತೆಗೆಯಿರಿ. ನನ್ನಲ್ಲಿ ಇಂತಿಂಥ ನಿರ್ಬಲತೆ ಇದೆ ಎನ್ನುವುದನ್ನು ಬರೆದಿಟ್ಟುಕೊಳ್ಳಿ. ಆಗ ಮನಸ್ಸು ತಿನ್ನುತ್ತದೆ, ನಷ್ಟವಾಗ್ತದೆ ಎಂದರೆ ಮನಸ್ಸು ಕೊರೀತದೆ. ವ್ಯಾಪಾರಿಗಳು ತಮ್ಮ ಖಾತೆಯನ್ನು ಪ್ರತಿನಿತ್ಯವೂ ನೋಡಿಕೊಳ್ತಾರೆ. ಇಂದೆಷ್ಟು ಲಾಭವಾಯಿತು ಎಂದು ಪ್ರತಿದಿನ ಖಾತೆ ನೋಡ್ತಾರೆ. ಇಲ್ಲಿ ತಂದೆಯೂ ಸಹ ತಿಳಿಸ್ತಾರೆ, ಮಕ್ಕಳೇ, ನಿತ್ಯವೂ ನಿಮ್ಮ ಚಲನೆಯನ್ನು ನೋಡಿಕೊಳ್ಳಿ, ಇಲ್ಲವೆಂದರೆ ನಿಮ್ಮದೇ ನಷ್ಟ ಮಾಡಿಕೊಳ್ತೀರಿ, ತಂದೆಯ ಗೌರವವನ್ನು ಕಳೀತೀರಿ. ಗುರುವಿನ ನಿಂದನೆ ಮಾಡಿಸುವವರು ಪದವಿಯನ್ನು ಪಡೆಯೋದಿಲ್ಲ. ದೇಹಾಭಿಮಾನಿಗಳಿಗೆ ಸ್ಥಾನವೇ ಸಿಗೋದಿಲ್ಲ. ದೇಹಿ ಅಭಿಮಾನಿಗಳು ಒಳ್ಳೆಯ ಪದವಿ ಪಡೀತಾರೆ. ದೇಹಿ ಅಭಿಮಾನಿಯಾಗಲು ಎಲ್ಲರೂ ಪುರುಷಾರ್ಥ ಮಾಡ್ತಾರೆ. ದಿನ ಪ್ರತಿದಿನ ಸುಧಾರಣೆಯಾಗ್ತಾ ಹೋಗ್ತಾರೆ. ದೇಹಾಭಿಮಾನದಿಂದ ಯಾವ ಕರ್ತವ್ಯಗಳಾಗುತ್ತವೆಯೋ ಅವುಗಳನ್ನು ಕತ್ತರಿಸಬೇಕು. ದೇಹಾಭಿಮಾನದಿಂದ ಅವಶ್ಯವಾಗಿ ಪಾಪಗಳಾಗ್ತವೆ. ಆದ್ದರಿಂದ ದೇಹಿ ಅಭಿಮಾನಿಯಾಗಿರಿ. ಇದು ನಿಮಗೆ ತಿಳಿದಿದೆ. ಜನಿಸುತ್ತಿದ್ದಂತೆ ಯಾರೂ ರಾಜರಾಗೋದಿಲ್ಲ. ನಿಮಗೆಷ್ಟು ವರ್ಷಗಳು ಹಿಡಿಯುತ್ತದೆ? ದೇಹಿ ಅಭಿಮಾನಿ ಆಗುವುದರಲ್ಲಿ ಸಮಯ ಹಿಡಿಯುತ್ತದೆಯಲ್ಲವೇ? ಇದು ಸಹ ನಿಮಗೆ ತಿಳಿದಿದೆ. ಈಗ ನಾವು ಹಿಂತಿರುಗಿ ಹೋಗಬೇಕು. ತಂದೆಯ ಬಳಿ ಮಕ್ಕಳು ಬರ್ತಾರೆ. ಕೆಲವರು 6 ತಿಂಗಳ ನಂತರ ಬರ್ತಾರೆ, ಕೆಲವರು 8 ತಿಂಗಳಿನ ನಂತರ ಬರ್ತಾರೆ. ಆಗ ತಂದೆ ನೋಡ್ತಾರೆ, ಎಷ್ಟು ಸಮಯದಲ್ಲಿ ಉನ್ನತಿ ಏನಾಗಿದೆ, ದಿನಗಳದಂತೆ ಏನಾದರೂ ಸುಧಾರಿಸುತ್ತಿರುವರೇ ಅಥವಾ ಏನಾದರೂ ಕಪ್ಪು ಕಲೆಗಳಿವೆಯೇ? ಕೆಲವರು ನಡೀತಾ ನಡೀತಾ ವಿದ್ಯೆಯನ್ನೇ ಬಿಟ್ಟು ಬಿಡ್ತಾರೆ. ತಂದೆ ಹೇಳ್ತಾರೆ, ಮಕ್ಕಳೇ, ಭಗವಂತನೇ ನಿಮ್ಮನ್ನು ಭಗವಾನ್ ಭಗವತಿಯರನ್ನಾಗಿ ಮಾಡಲು ಓದಿಸ್ತಿದ್ದಾರೆ. ಅಂತಹ ವಿದ್ಯೆಯನ್ನು ಬಿಟ್ಟು ಬಿಡ್ತೀರಾ? ಅರೆ, ಇಡೀ ವಿಶ್ವದ ಸರ್ವ ಆತ್ಮರ ತಂದೆ ಓದಿಸ್ತಿದ್ದಾರೆ. ಇದರಲ್ಲಿ ಗೈರು ಹಾಜರಿಯೇ ಮಾಯೆ ಎಷ್ಟೊಂದು ಪ್ರಬಲವಾಗಿದೆ. ಮಾಯೆ ಇಂತಹ ವಿದ್ಯೆಯಿಂದಲೇ ನಿಮ್ಮ ಮುಖವನ್ನು ತಿರುಗಿಸಿಬಿಡ್ತದೆ. ಅನೇಕರು ಜ್ಞಾನದಲ್ಲಿ ನಡೀತಾ ಇರ್ತಾರೆ, ನಂತರ ವಿದ್ಯೆಯನ್ನು ಬಿಟ್ಟು ಬಿಡ್ತಾರೆ. ನೀವು ತಿಳಿದುಕೊಂಡಿದ್ದೀರಿ, ನಮ್ಮ ಮುಖ ಸ್ವರ್ಗದ ಕಡೆ ಇದೆ, ಕಾಲುಗಳು ನರಕದ ಕಡೆ ಇದೆ. ನೀವು ಸಂಗಮ ಯುಗದ ಬ್ರಾಹ್ಮಣರಾಗಿದ್ದೀರಿ. ಇದು ಹಳೆಯ ರಾವಣನ ಪ್ರಪಂಚವಾಗಿದೆ. ನಾವು ಶಾಂತಿಧಾಮದ ಮೂಲಕ ಸುಖಧಾಮದ ಕಡೆ ಹೋಗಬೇಕು. ಇದನ್ನು ನೆನಪಿಟ್ಟುಕೊಳ್ಳಬೇಕು. ಸಮಯ ಬಹಳ ಕಡಿಮೆ ಇದೆ. ಒಂದು ವೇಳೆ ನಾಳೆಯೇ ಶರೀರ ಬಿಡಬಹುದು. ಆಗ ತಂದೆಯ ನೆನಪು ಇಲ್ಲದಿದ್ದರೆ ಅಂತ್ಯಕಾಲದಲ್ಲಿ ಈ ರೀತಿ ಆಗಿಬಿಡುತ್ತದೆ. ತಂದೆ ಬಹಳ ತಿಳಿಸ್ತಾರೆ. ಇದು ಗುಪ್ತ ಮಾತುಗಳಾಗಿವೆ. ಜ್ಞಾನ ಗುಪ್ತವಾಗಿದೆ. ಇದು ಸಹ ಗೊತ್ತಿದೆ. ಕಲ್ಪದ ಹಿಂದೆ ಯಾರೆಷ್ಟು ಪುರುಷಾರ್ಥ ಮಾಡಿರುವರೋ ಅವರೇ ಮಾಡುತ್ತಿರುವರು. ನಾಟಕದನುಸಾರ ತಂದೆಯೂ ಸಹ ಕಲ್ಪದ ಹಿಂದಿನ ತರಹ ತಿಳಿಸುತ್ತಿರ್ತಾರೆ. ಇದರಲ್ಲಿ ಸ್ವಲ್ಪವೂ ವ್ಯತ್ಯಾಸವಾಗುವುದಿಲ್ಲ. ತಂದೆಯನ್ನು ನೆನಪು ಮಾಡುತ್ತೀರಿ, ಆಗ ನಿಮ್ಮ ವಿಕರ್ಮಗಳು ವಿನಾಶವಾಗ್ತದೆ. ಶಿಕ್ಷೆಯನ್ನು ಅನುಭವಿಸಬಾರದು. ತಂದೆಯ ಮುಂದೆ ಕುಳಿತು ಶಿಕ್ಷೆಗಳನ್ನು ಅನುಭವಿಸಿದರೆ ತಂದೆ ಏನು ಹೇಳಬೇಕು? ನೀವು ಸಾಕ್ಷಾತ್ಕಾರದಲ್ಲಿಯೂ ನೋಡಿದ್ದೀರಿ. ಆ ಸಮಯದಲ್ಲಿ ಯಾರನ್ನೂ ಕ್ಷಮಿಸುವುದಿಲ್ಲ. ಇವರ ಮೂಲಕ ತಂದೆ ಓದಿಸುತ್ತಿದ್ದಾರೆಂದರೆ ಇವರದ್ದೇ ಸಾಕ್ಷಾತ್ಕಾರವಾಗ್ತದೆ. ಇವರ ಮೂಲಕ ಸಹ ನೀವು ಇಂತಿಂತಹದನ್ನು ಮಾಡಿದಿರಿ ಎಂದು ತಂದೆ ತಿಳಿಸ್ತಾರೆ. ಆ ಸಮಯದಲ್ಲಿ ನೀವು ತುಂಬಾ ಅಳ್ತೀರಿ, ಚೀರಾಡ್ತೀರಿ, ದುಃಖ ಪಡ್ತೀರಿ. ಸಾಕ್ಷಾತ್ಕಾರವನ್ನು ಮಾಡಿಸದೆ ಶಿಕ್ಷೆ ಕೊಡೋದಿಲ್ಲ. ನಿಮಗೆ ಇಷ್ಟೊಂದು ಓದಿಸುತ್ತಿದ್ದೆನು, ಆದರೂ ಕೂಡ ನೀವು ಇಂತಿಂಥ ಕೆಲಸ ಮಾಡಿದ್ದೀರಿ ಎಂದು ಹೇಳ್ತಾರೆ. ನೀವು ಸಹ ತಿಳಿದುಕೊಳ್ತೀರಿ, ರಾವಣನ ಮತದಂತೆ ನಾವೆಷ್ಟು ಪಾಪಗಳನ್ನು ಮಾಡಿದ್ದೇವೆ. ಪೂಜ್ಯರಿಂದ ಪೂಜಾರಿಗಳಾಗಿದ್ದೇವೆ. ತಂದೆಯನ್ನು ಸರ್ವವ್ಯಾಪಿ ಎಂದು ಹೇಳ್ತಾ ಬಂದೆವು. ಇದು ಮೊದಲನೇ ನಂಬರಿನ ಅಪಮಾನವಾಗಿದೆ. ಇದರ ಲೆಕ್ಕವೂ ಬಹಳ ಇದೆ. ತಂದೆ ದೂರು ಕೊಡ್ತಾರೆ, ನೀವು ನಿಮಗೆ ಹೇಗೆ ಪೆಟ್ಟು ಕೊಟ್ಟುಕೊಂಡಿರಿ? ಭಾರತವಾಸಿಗಳೇ ಎಷ್ಟೊಂದು ಬಿದ್ದಿದ್ದಾರೆ. ತಂದೆ ಬಂದು ತಿಳಿಸ್ತಾರೆ, ಈಗ ನಿಮಗೆ ಎಷ್ಟೊಂದು ತಿಳುವಳಿಕೆ ಸಿಕ್ಕಿದೆ. ಆದರೂ ಸಹ ಡ್ರಾಮಾನುಸಾರ ನಂಬರ್ವಾರಾಗಿ ತಿಳಿದುಕೊಳ್ತಾರೆ. ಮೊದಲು ಸಹ ಇದೇ ರೀತಿ ಈ ಸಮಯದವರೆಗೆ ತರಗತಿಯಲ್ಲೂ ಫಲಿತಾಂಶ ಹೀಗಿತ್ತು. ತಂದೆ ತಿಳಿಸುವುದು ಸರಿಯಾಗಿದೆಯಲ್ಲವೇ? ಆದ್ದರಿಂದ ಮಕ್ಕಳು ತಮ್ಮ ಉನ್ನತಿಯನ್ನು ಮಾಡಿಕೊಳ್ಳಬೇಕು. ಮಾಯೆ ಇಷ್ಟು ಶಕ್ತಿಶಾಲಿಯಾಗಿದೆ, ಆತ್ಮಾಭಿಮಾನಿಯಾಗಿರಲು ಬಿಡೋದಿಲ್ಲ. ಇದೇ ದೊಡ್ಡ ವಿಷಯವಾಗಿದೆ. ತಮ್ಮನ್ನು ಆತ್ಮನೆಂದು ತಿಳಿದು ತಂದೆಯ ನೆನಪು ಮಾಡಿದರೆ ಪಾಪಗಳು ಭಸ್ಮವಾಗ್ತವೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾ ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ.
ಧಾರಣೆಗಾಗಿ ಮುಖ್ಯಾಂಶಗಳು. ದೇಹಾಭಿಮಾನದಲ್ಲಿ ಬರುವುದರಿಂದ ಅವಶ್ಯವಾಗಿ ಪಾಪಗಳಾಗ್ತವೆ. ದೇಹಾಭಿಮಾನಿಗಳಿಗೆ ಪದವಿಯೂ ಸಿಗೋದಿಲ್ಲ. ಆದ್ದರಿಂದ ಆತ್ಮಾಭಿಮಾನಿಗಳಾಗುವ ಪೂರ್ಣ ಪುರುಷಾರ್ಥ ಮಾಡಬೇಕು. ತಂದೆಯ ನಿಂದನೆ ಮಾಡಿಸುವಂತಹ ಯಾವ ಕರ್ಮ ಮಾಡಬಾರದು. ಒಳಗಿನ ರೋಗಗಳನ್ನು ತಂದೆಗೆ ಸತ್ಯ ಸತ್ಯವಾಗಿ ತಿಳಿಸಬೇಕು. ಅವಗುಣಗಳನ್ನು ಮುಚ್ಚಿಡಬಾರದು. ನನ್ನಲ್ಲಿ ಯಾವ ಯಾವ ಅವಗುಣಗಳು ಇವೆ ಎಂದು ತಮ್ಮ ಪರಿಶೀಲನೆ ಮಾಡಿಕೊಳ್ಳಬೇಕು. ವಿದ್ಯೆಯಿಂದ ಸ್ವಯಂ ಗುಣವಂತರಾಗಬೇಕು. ವರದಾನ: ಹದ್ದಿನ ರಾಯಲ್ ಇಚ್ಛೆಗಳಿಂದ ಮುಕ್ತವಾಗಿರ್ತಾ ಸೇವೆ ಮಾಡುವಂತಹ ನಿಸ್ವಾರ್ಥ ಸೇವಾಧಾರಿ ಭವ. ಹೇಗೆ ಬ್ರಹ್ಮ ತಂದೆ ಕರ್ಮದ ಬಂಧನಗಳಿಂದ ಮುಕ್ತ ನ್ಯಾರ ಆಗುವಂತಹ ಸಾಕ್ಷಿ ಕೊಟ್ಟರು. ಸೇವೆಯ ಸ್ನೇಹವಲ್ಲದೆ ಬೇರೆ ಯಾವುದೇ ಬಂಧನ ಇಲ್ಲ. ಸೇವೆಯಲ್ಲಿ ಏನು ಹದ್ದಿನ ರಾಯಲ್ ಇಚ್ಛೆಗಳು ಇರ್ತವೆ, ಅವೂ ಸಹ ಲೆಕ್ಕಾಚಾರದಲ್ಲಿ ಬಂಧಿತವಾಗಿದೆ. ಸತ್ಯ ಸೇವಾಧಾರಿ ಈ ಲೆಕ್ಕಾಚಾರಗಳಿಂದಲೂ ಸಹ ಮುಕ್ತರಾಗಿರ್ತಾರೆ. ಹೇಗೆ ದೇಹದ ಬಂಧನ ದೇಹದ ಸಂಬಂಧದ ಬಂಧನವಾಗಿದೆ, ಇಂತಹ ಸೇವೆಯಲ್ಲಿ ಸ್ವಾರ್ಥ ಇದೂ ಸಹ ಬಂಧನವಾಗಿದೆ. ಈ ಬಂಧನದಿಂದ ಹಾಗೂ ರಾಯಲ್ ಲೆಕ್ಕಾಚಾರದಿಂದಲೂ ಸಹ ಮುಕ್ತ ನಿಸ್ವಾರ್ಥ ಸೇವಾಧಾರಿಗಳಾಗಿ. ಸುವಾಕ್ಯ: ವಾಯ್ದೆಗಳನ್ನು ಫೈಲ್ನಲ್ಲಿ ಇಟ್ಟುಕೊಳ್ಳಬೇಡಿ, ಫೈನಲ್ ಮಾಡಿ ತೋರಿಸಿ. ಇಂದಿನ ಮುರಳಿಯ ಪ್ರಶ್ನೋತ್ತರ: ಗುಣವಂತರಾಗಲು ಯಾವ ಮೊಟ್ಟ ಮೊದಲಿನ ಶ್ರೀಮತ ಸಿಕ್ಕಿರುವುದು? ಮಧುರ ಮಕ್ಕಳೇ, ಗುಣವಂತರಾಗಲು ಯಾರದ್ದೇ ದೇಹವನ್ನು ನೋಡಬೇಡಿ. ನಿಮ್ಮನ್ನು ಆತ್ಮನೆಂದು ತಿಳಿಯಿರಿ. ಒಬ್ಬ ತಂದೆಯಿಂದಲೇ ಕೇಳಿರಿ, ಒಬ್ಬ ತಂದೆಯನ್ನೇ ನೋಡಿರಿ. ಮನುಷ್ಯ ಮತವನ್ನು ನೋಡಬೇಡಿ. ದೇಹಾಭಿಮಾನಕ್ಕೆ ವಶರಾಗಿ ತಂದೆಯ ಮತ್ತು ಬ್ರಾಹ್ಮಣ ಕುಲದ ಹೆಸರನ್ನು ಕೆಡಿಸುವಂತಹ ಯಾವುದೇ ಚಲನೆ ಇಟ್ಟುಕೊಳ್ಳಬೇಡಿ. ಉಲ್ಟಾ ಚಲನೆ ಇರುವವರು ಗುಣವಂತರಾಗಲು ಸಾಧ್ಯವಿಲ್ಲ. ಅವರನ್ನು ಕುಲ ಕಲಂಕಿತರು ಎನ್ನಲಾಗ್ತದೆ. ಒಳ್ಳೆಯದು. ಓಂ ಶಾಂತಿ.